ಸದ್ಯ ಸಿಎಂ ಸಿದ್ದರಾಮಯ್ಯ ತಮ್ಮ ಸರ್ಕಾರವನ್ನ ಕೊಂಡಾಡಿದ್ದಾರೆ. ಮೈಸೂರಿನ ಮಹಾರಾಜರ ಬಳಿಕ ಜನತೆಗೆ ಅತಿ ಹೆಚ್ಚು ಕೊಡುಗೆ ನೀಡಿದ ಸರ್ಕಾರ ತಮ್ಮದು ಅಂತ ಹೇಳಿದ್ದಾರೆ.
ನಾನೇ <laughs> ಅಂದ್ರೆ ಏನ್ ಕತೆ?
ಅದೇ ಮಾತು ಇದೀಗ ಮೈಸೂರು ಜಿಲ್ಲೆಯಲ್ಲಿ ಪ್ರತಿಧ್ವನಿಸ್ತಾ ಇದೆ. ಅಷ್ಟಕ್ಕೂ ಸಿಎಂ ಸಿದ್ದರಾಮಯ್ಯ ಮೈಸೂರಿನಲ್ಲಿ ಆಡಿದ ಆ ಮಾತು ಯಾವುದು ಅಂತೀರಾ? ಅದನ್ನೊಮ್ಮೆ ಕೇಳಿ.
ಬಹುಶಃ ಮೈಸೂರು ರಾಜರುಗಳ ನಂತರ ಮೈಸೂರು ರಾಜರುಗಳ ನಂತರ ಯಾವುದಾದರೂ ಸರ್ಕಾರ ಇಷ್ಟೊಂದು ಕೊಡುಗೆಗಳನ್ನು ಕೊಟ್ಟಿದ್ರೆ, ಇಷ್ಟೊಂದು ಆಸ್ತಿಗಳ ನಿರ್ಮಾಣ ಮಾಡಿದ್ರೆ ಅದು ನಮ್ಮ ಸರ್ಕಾರ ಅಂತಕ್ಕಂಥದ್ದನ್ನ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬರುತ್ತೆ.
ಹೌದು, ನೀವು ಕೇಳ್ತಿರೋ ಮಾತು ಅಕ್ಷರಶಃ ನಿಜ. ಖುದ್ದು ಸಿಎಂ ಸಿದ್ದರಾಮಯ್ಯ ಹೇಳಿದ ಮಾತುಗಳಿವು. ಮೈಸೂರು ರಾಜರುಗಳ ನಂತರ ಯಾವುದಾದ್ರೂ ಸರ್ಕಾರ ಜನರಿಗಾಗಿ ಕೆಲಸ ಮಾಡಿದೆ ಅಂದ್ರೆ ಅದು ತಮ್ಮ ಸರ್ಕಾರ ಮಾತ್ರ ಅಂತ ಸಿಎಂ ಸಿದ್ದರಾಮಯ್ಯ ಬೆನ್ನು ತಟ್ಕೊಂಡಿದ್ದಾರೆ. ಸಿಎಂ ಮಾತಿಗೆ ಮೈಸೂರು ಸಂಸ್ಥಾನದ ರಾಜವಂಶಸ್ಥ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಕೂಡ ಪ್ರತಿಕ್ರಿಯಿಸಿದ್ದಾರೆ.
ಅದು ಈ ಈ ಕಾಲಕ್ಕೂ ಅದು ಆ ಸಮಯಕ್ಕೂ ಬೇಕಾದಷ್ಟು ವ್ಯತ್ಯಾಸ ಇದೆ. ಅವ್ರ ಐದು ವರ್ಷದಲ್ಲಿ ಅವ್ರು ಏನು ಮಾಡಿದ್ದಾರೆ ಹಾಗೂ ಅಲ್ಲಿ ಆ ಮೈಸೂರು ಮಹಾಸಂಸ್ಥಾನದಲ್ಲಿ ಏನೇನಾಯಿತು ಅದು ಕಂಪೇರ್ ಮಾಡೋದು ನಿಜಕ್ಕೂ ನನ್ನಲ್ಲಿ ಆ ಜನರಿಗೆ ಗೊತ್ತಿದೆ ಏನೇನು ಆವಾಗ ಏನಾಯಿತು ಇವಾಗ ಏನಾಗ್ತದೆ ಅಂತ ಜನರಿಗೆ ಗೊತ್ತಿದೆ. ನಾನೇನು ಜಾಸ್ತಿ ಏನು ಹೇಳಕ್ ಹೋಗಲ್ಲ ಅದನ್ನು.
ಯಾರಾದರೂ ಈಗ ನೀವೇ ವಿಶ್ವನಾಥ್ ಅವರೇ ಇಂಥ ಒಳ್ಳೆ ಕೆಲಸ ಮಾಡಿದ್ರಿ ಅಂತ ಹೇಳ್ಬೇಕು. ಅದು ಬಿಟ್ಬಿಟ್ಟು ನಾನೇ <laughs> ಅಂದ್ರೆ ಏನ್ ಕತೆ?
ಒಬ್ಬರು ಅನ್ನೋ ಸ್ಟೈಲ್ ಆಯ್ತು.
ಅದನ್ನ ಯಾರು ಹೇಳ್ಬೇಕು? ಜನ ಹೇಳ್ಬೇಕು. ಸಿದ್ದರಾಮಯ್ಯನವರ ಸರ್ಕಾರ ಮಹಾರಾಜರಿಗಿಂತ ಒಳ್ಳೆ ಕೆಲಸ ಮಾಡಿದೆ ಅಂತ ಜನ ಹೇಳ್ಬೇಕು. ನೀವೇ ಹೇಳ್ಕೊಂಡು ತಿರುಗ್ತಾ ಇದ್ರೆ ಏನ್ ಮಹಾರಾಜರಿಗಿಂತ ದೊಡ್ಡ ಕೆಲಸ ಮಾಡ್ಬಿಟ್ಟಿದ್ದೀರಾ? ಮಹಾರಾಜರ ನೀರಾವರಿ, ಆಸ್ಪತ್ರೆ, ಶಾಲಾ ಕಾಲೇಜುಗಳು, ಕೈಗಾರಿಕೆ, ಬ್ಯಾಂಕು, ದಲಿತರಿಗೆ ಭೂಮಿ ಕೊಟ್ಟದಂಥದ್ದು, ದಲಿತಕ್ಕೆ ಅಶೋಕ್ಪುರಂ ಅಂತ ಹೇಳಿ ಒಂದು ಹೈಟೆಕ್ ಸಿಟಿ ಸಿಟಿಯಲ್ಲಿ, ಮೈಸೂರು ಸಿಟಿಯಲ್ಲಿ.
ದಲಿತರು ಭೂಮಿಗಳು, ಅಣೆಕಟ್ಟು.
ಸರಿಯಾಗಿ ಟಾಂಗ್ ಕೊಟ್ಟಿದ್ದಾರೆ.
ಮೈಸೂರು ಮಹಾರಾಜರಿದ್ದಾರಲ್ಲ, ಅವ್ರನ್ನ ಈ ದೇಶದಲ್ಲಿರುವಂತಹ ವಿಜಯನಗರ ಸಾಮ್ರಾಜ್ಯ ಇರ್ಬೋದು ಅಥವಾ ಗುಪ್ತರ ಕಾಲ ಇರ್ಬೋದು, ಯಾರಿಗೂ ಕಂಪೇರ್ ಮಾಡೋಕ್ಕಾಗಲ್ಲ. ಈ ದೇಶದಲ್ಲಿ ಅಂತಹ ಒಂದು ರಾಜಮನೆತನ ಇನ್ನೆಲ್ಲೂ ಬಂದೇ ಇಲ್ಲ. ಅಷ್ಟು ಕೊಡುಗೆಯನ್ನು ಶಾಶ್ವತವಾಗಿ ಇವತ್ತು ಕೂಡ ಬೆಂಗಳೂರು ನೀರು ಕುಡಿತಾ ಇದ್ರೆ ಮಹಾರಾಜರ ಕಾರಣಕ್ಕೋಸ್ಕರ. ಇವತ್ತು ಈ ದೇಶದಲ್ಲಿ ಇಷ್ಟೆಲ್ಲ ಈ ರಾಜ್ಯದಲ್ಲಿ ಉದ್ಯೋಗಾವಕಾಶಗಳು ಸೃಷ್ಟಿಯಾಗಿದ್ರೆ ಅದು ಮೈಸೂರು ಮಹಾರಾಜರಿಂದಾಗಿ. ಇವತ್ತು ಎಲ್ಲರೂ ನಾವೆಲ್ಲ ವಿದ್ಯೆ ಕಲ್ತಿದ್ರೆ ಅದು ಮೈಸೂರು ಮಹಾರಾಜರು ಮೈಸೂರು ವಿಶ್ವವಿದ್ಯಾಲಯ ಹುಟ್ಟಾಕಿದ್ರಿಂದಾಗಿ. ಇಷ್ಟೆಲ್ಲ ಕೊಟ್ಟಿರುವಂಥ ಮಹಾರಾಜ ಜೊತೆ ಕಂಪೇರ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ಸಿದ್ದರಾಮಯ್ಯನವರೇ. ಈ Jayadeva hospital, D C office, commissioner office, Maharani college ಏನು ನಿಮ್ಮನೆ ದುಡ್ಡಿಂದ ಕಟ್ಟಿದ್ದೀರಾ? ಜನರ ದುಡ್ಡಲ್ವಾ? ಮತ್ತು ನಾನು ಅನ್ನೋ ಪ್ರಶ್ನೆಯಲ್ಲಿ ಬಂತು, ನಾನು ಮಾಡಿದೆ, ನಾನು ಕೊಟ್ಟೆ, ಏನು ನಿಮ್ಮನೆಯಿಂದ ಕೊಟ್ಟಿದ್ದೀರಾ?
ಸಿದ್ದರಾಮಯ್ಯನವರೇ, ಈ ಒಂದು ದರ್ಪ ಇವೆಲ್ಲದನ್ನು ಬಿಟ್ಬಿಡಿ. ಇವೆಲ್ಲ ನಾನು ಹೇಳಿದ್ನಲ್ಲ, ಈ ದರ್ಪ ಇದೆಲ್ಲ ಇದು ರಾವಣನ ಗುಣಗಳು.
ವಾದ ವಿವಾದಗಳ ಮಧ್ಯೆನೂ ಸಿಎಂ ಸಿದ್ದರಾಮಯ್ಯ ತಮ್ಮ ಆಳ್ವಿಕೆಯನ್ನ ಮೈಸೂರು ಮಹಾರಾಜರ ಆಳ್ವಿಕೆಯೊಂದಿಗೆ ಹೋಲಿಸಿಕೊಂಡಿದ್ದಾರೆ. ಇಂಥದ್ದೊಂದು ಹೇಳಿಕೆ ದರ್ಪದ ಹೇಳಿಕೆ. ಇದು ಜಾಸ್ತಿ ದಿನ ನಡೆಯೋದಿಲ್ಲ.